Hi, hello, ಎಲ್ಲರಿಗೂ ನಮಸ್ಕಾರ. Welcome to my YouTube channel D's ಡೈರೀಸ್ಗೆ. So ಇದು ನನ್ನ ಮೊದಲ vlog. So I am very excited. So ಇವತ್ತು get ready with me for temple ಅನ್ನುವ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಆ್ಯಕ್ಚುಲಿ ನಾನು ಸಿಂಪಲ್ ಮೇಕಪ್, ಏನೂ ಹಚ್ಕೋತಿಲ್ಲ, ಜಸ್ಟ್ ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್, ಸಿಂಪಲ್ ಆಗಿ ಒಂದು ಲೈನರ್ ಹಾಕ್ತಿದ್ದೀನಿ. ಸೊ ಒಂದು ಸೈಡ್ ಲೈನರ್ ಹಾಕ್ಕೊಂಡು ಈಗ ಇನ್ನೊಂದು ಸೈಡ್ಗೆ ಹಾಕ್ಕೋತಿದ್ದೀನಿ. ಸೊ ಇದು ಆ್ಯಕ್ಚುಲಿ ನನ್ನ ಡ್ರೆಸ್. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಮೀಶೋದಿಂದ ತಗೊಂಡದ್ದು. ಸೊ ನಿಮಗೆ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಜಸ್ಟ್ ಚೆಕ್ ಮಾಡ್ಬೋದು ನಿಮಗೆ. ಸೊ ಹಾಗೆ ಒಂದು ಜುಮ್ಕೆಲ್ಲ ಹಾಕ್ಕೋತಿದ್ದೀನಿ. ಸೊ ಸಿಂಪಲ್ ಆಗಿ ಒಂದು ಲಿಪ್ಸ್ಟಿಕ್, ಆ್ಯಕ್ಚುಲಿ ಲೈಟಲ್ಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಫೇವ್ರೇಟ್ ನನ್ನ ಲಿಪ್ಸ್ಟಿಕ್. ಒಂದು ಹೇರೆಲ್ಲ ಆ್ಯಕ್ಚುಲಿ ಮಿರರ್ ನೋಡ್ಕೊಂಡು ಬಂದೆ. ಈಗ ಒಂದು ಫೈನಲ್ ಆಗಿ ಟಚಪ್ ಆಗಿ ಒಂದು ಬಿಂದಿ ಇಟ್ಕೋತಿದ್ದೀನಿ ಅಷ್ಟೇ. ಈ ಲುಕ್ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆ. ಸೊ ಈಗ ವೇಲಲ್ಲೇ ವೇಲಿಂದ ನನಗೆ ಕನ್ಫ್ಯೂಷನ್ ಆ್ಯಕ್ಚುಲಿ, ಯಾವ ಸೈಡ್ ಹಾಕಲಿ ಅಂತ, ಒಂದು ಸೈಡಾ ಡಬಲ್ ಸೈಡಾ ಅಂತ. ಸೊ ಫೈನಲ್ ಆಗಿ ಥಿಂಕ್ ಮಾಡಿ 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 ಒಂದು ಸೈಡೇ ಹಾಕಿದೆ. ಸೊ ರೆಡಿ ಆದೆ ಆ್ಯಕ್ಚುಲಿ, ನೋಡ್ಬೋದು. ವೀಡಿಯೋ ಹಾಕ್ತೀನಿ ಆ್ಯಕ್ಚುಲಿ ಲಾಸ್ಟಲ್ಲಿ. ಸೊ ಹೀಗೆ ನಾನು ಹೋಗಿದ್ದು ಟೆಂಪಲ್ ಆ್ಯಕ್ಚುಲಿ ಕುಡುಪು ಟೆಂಪಲ್. ನಾನು ತುಂಬ ನಂಬಿದ ಲೈನ್ಸ್ ಅಂದರೆ, ಎಲ್ಲವೂ ದೇವರ ಯೋಜನೆ, ನಾವು ಮಾಡಬೇಕಾದದ್ದು ನಂಬಿಕೆಯಿಂದ ನಡೆಯುವುದು. ಮತ್ತೊಂದು ಲೈನ್ ಇಷ್ಟವಾದದಂದರೆ, ಮನಸ್ಸು ಶಾಂತವಾಗಿದ್ದಾಗ ದೇವರ ಧ್ವನಿ ಸ್ಪಷ್ಟವಾಗುತ್ತದೆ ಅಂದರೆ. ಸೊ ಅನಂತ ಪದ್ಮನಾಭ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ನನ್ನ short video. Hope everybody likes it. Like ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊಲ್ಮೆಲು.